ಬಸ್ ಪ್ರಯಾಣದ ಟಿಕೆಟ್ ದರ ಏರಿಕೆ ಶತಸಿದ್ಧ. ನಾನು ನಿಮಗೆ ಎಷ್ಟು ಪರ್ಸೆಂಟ್ ಆಗುತ್ತೆ, ಎಷ್ಟು ದರ ಏರಿಕೆ ಆಗುತ್ತೆ ಎಲ್ಲ ವಿವರವನ್ನು ಕೊಡ್ತೀನಿ ನೋಡಿ. ಈಗಾಗಲೇ ನೀವು ಲೆಕ್ಕ ಹಾಕ್ತಾ ಇದ್ದೀರಿ, ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಡೀಸೆಲ್ ರೇಟ್ ಜಾಸ್ತಿ ಆಯಿತು, ಹಾಲಿನ ರೇಟ್ ಜಾಸ್ತಿ ಆಯಿತು. ಅದಕ್ಕೆ ಅವ್ರದ್ದು ಬೇರೆ ಸ್ಪಷ್ಟನೆಯೂ ಬಂತು, ಇಲ್ಲ ನಾವು 50 ml ಜಾಸ್ತಿ ಕೊಟ್ಟಿದ್ದೀವಿ, ಅದಕ್ಕೆ 2 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಅವ್ರು ಏನು ಹೇಳ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅದನ್ನೂ ಹೇಳ್ತೇನೆ. ಇದಕ್ಕೂ ಮೊದಲು ಏನೇನೆಲ್ಲ ರೇಟ್ ಜಾಸ್ತಿ ಮಾಡಿದ್ರು, ಎಷ್ಟೆಷ್ಟೆಲ್ಲ ರೇಟ್ ಜಾಸ್ತಿ ಮಾಡಿದ್ರು, ಆ ಎಲ್ಲ ವಿವರದ ಜೊತೆ ಇನ್ನು ಮುಂದೆ ಇನ್ನೂ ಯಾವ್ಯಾವ್ದು ರೇಟ್ ಜಾಸ್ತಿ ಆಗುವಂಥದ್ದಿದೆ, ನೀವು ರೆಡಿ ಆಗ್ಬಿಡಿ. ಇಂತಿಂಥದ್ದು ರೇಟ್ ಜಾಸ್ತಿ ಆಗುತ್ತೆ ಅಂತಲೇ ರೆಡಿ ಆಗ್ಬಿಡಿ ನೀವು. ಆ ವಿವರವನ್ನೇ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಆತ್ಮೀಯರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ದರ ಏರಿಕೆ ಅನ್ನೋದು ದೊಡ್ಡ ಮನೆ ಮಾತಾಗ್ಬಿಟ್ಟಿದೆ. ಪ್ರತಿಯೊಬ್ಬರು ಕೂಡ ಅದೇ ಚರ್ಚೆ ಮಾಡ್ತಿದ್ದಾರೆ. ಅದರಲ್ಲೂ ಹಾಲಿನ ರೇಟ್ ಜಾಸ್ತಿ ಮಾಡಿದ್ದಿದೆಯಲ್ಲ, ಅದರಲ್ಲೊಂದು ವಿತಂಡವಾದವೂ ಕೂಡ ಸೇರ್ಕೊಂಡಿದೆ. ನಾವು 50 ml ಜಾಸ್ತಿ ಕೊಟ್ಟಿದ್ದೀವಿ ಹಾಲನ್ನ, ಅದಕ್ಕೋಸ್ಕರ 2 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಅರ್ಧ ಲೀಟ್ರಿಗೂ 2 ರೂಪಾಯಿ ಜಾಸ್ತಿ, 1 ಲೀಟ್ರಿಗೂ 2 ರೂಪಾಯಿ ಜಾಸ್ತಿ ಅವರು ಹೇಳ್ತಿರುವಂಥದ್ದು. ಯಾರು ಕೇಳಿದ್ರು ಸ್ವಾಮಿ ನಿಮಗೆ 50 ml ಹಾಲು ಜಾಸ್ತಿ ಕೊಡಿ ನಮಗೆ ಅಂತ? ನಾವು ಕೇಳಿದ್ವು ನಿಮಗೆ, ಕೊಡಿ ನಮಗೆ 50 ml ಜಾಸ್ತಿ ಕೊಡಿ ಅಂತ ಹೇಳಿ. ನಮಗೆ ಸಾಧ್ಯ ಆದರೆ ಇನ್ನೂ 2 ರೂಪಾಯಿ ಕಡಿಮೆ ಮಾಡಿ ಅಂತ ಕೇಳ್ತಿದ್ದೀವಿ. ಹಿಂಗಿರುವಾಗ 50 ml ಜಾಸ್ತಿ ಕೊಡ್ತೀವಿ, 2 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂದ್ರೆ ಯಾರಿಗೆ ಕೇಳಿ ಮಾಡಿದ್ರಿ? ಜನಾಭಿಪ್ರಾಯ ಸಂಗ್ರಹ ಮಾಡಿದ್ರ ನೀವು? ಜನರಿಗೆ ಕೇಳಿದ್ರ? ಜನರಿಗೆ ಕೇಳ್ಬಿಟ್ಟು ಮಾಡಿದ್ರ? ಜನರಿಂದ ತಾನೇ ಆಯ್ಕೆ ಆಗಿರೋದು ನೀವು. ಜನರನ್ನೇ ಕೇಳದೆ, ಜನಾಭಿಪ್ರಾಯವನ್ನೇ ಸಂಗ್ರಹ ಮಾಡದೆ, ನಿಮ್ಮಷ್ಟಕ್ಕೆ ನೀವೇ ತೀರ್ಮಾನ ತಗೊಂಡು ಅದನ್ನು ಹೇರ್ತೀರಿ ಅಂದ್ರೆ ಇದೇನು ಸರ್ವಾಧಿಕಾರಿ ಆಡಳಿತವಾ? ಹಾಗಾದ್ರೆ ಜನರಿಗೇನು ಇಲ್ವೇ ಇಲ್ವಾ? ಇಲ್ಲಿ ಏನು ಅವ್ರಿಗೇನು ಮಾನ್ಯತೆ ಇಲ್ಲ, ಅವ್ರು ಕೇಳಬೇಕಾಗಿಯೂ ಇಲ್ಲ, ಅವ್ರಿಗೆ ಹೇಳಬೇಕಾಗಿಯೂ ಇಲ್ಲ. ನಾವು ಡಿಸಿಷನ್ ತಗೊಂಡು ಹೇರ್ತೀವಿ, ನೀವು ಅದನ್ನ ಕೇಳಿ ಅಷ್ಟೇ. ನಾವು ಹೇಳಿದ್ದನ್ನ ನೀವು ಕೇಳಿ, ನಾವು ಮಾಡಿದ್ದನ್ನ ನೀವು ಸಹಿಸ್ಕೊಳ್ಳಿ. ಈ ರೀತಿ ಆಯ್ತಲ್ಲ ಧೋರಣೆ ಇದು. ನೀವು ಹೇಳೋದೇನು, 9 ಲಕ್ಷ ಲೀಟರ್ ಹಾಲು ಜಾಸ್ತಿ ಉತ್ಪಾದನೆ ಆಗ್ತಿದೆ, ಅದನ್ನ ಹೆಂಗಾರು ಖಾಲಿ ಮಾಡಬೇಕು, ಅದಕ್ಕೋಸ್ಕರ 50 ml ಜಾಸ್ತಿ ಕೊಟ್ಟು 2 ರೂಪಾಯಿ ಜಾಸ್ತಿ ಮಾಡಿದೀವಿ ಅಂತ ಹೇಳಿ. 9 ಲಕ್ಷ ಲೀಟರ್ ಹಾಲು ಜಾಸ್ತಿ ಉತ್ಪಾದನೆ ಆಗಿದ್ರೆ 9 ಲಕ್ಷ ಲೀಟರ್ ಹಾಲನ್ನ ಖರ್ಚು ಮಾಡ್ಲಿಕ್ಕೆ ಮಾತ್ರ ಪ್ಲಾನ್ ಮಾಡಿ, ಅಷ್ಟಕ್ಕೆ ಮಾತ್ರ ರೇಟ್ ಜಾಸ್ತಿ ಮಾಡಿ. ಇದ್ಯಾಕೆ 99 ಲಕ್ಷ ಲೀಟರ್ ಹಾಲಿಗೂ ಕೂಡ ನೀವು ರೇಟ್ ಜಾಸ್ತಿ ಮಾಡ್ತೀರಿ? ಯಾಕೆ? ಹೋಗ್ಲಿ, ನೀವೀಗ ಜಾಸ್ತಿ ಮಾಡ್ತಿರಲ್ಲ 2-2 ರೂಪಾಯಿ, ಆ 2 ರೂಪಾಯಿನ ಡೈರೆಕ್ಟ್ ಆಗಿ ರೈತರಿಗೆ ಕೊಡ್ತೀರಾ? ಇಲ್ಲ, ನೀವೇನು ಹಾಗೆ ಅನೌನ್ಸ್ ಮಾಡಿಲ್ಲ. ಈಗ ಹೆಚ್ಚುವರಿಯಾಗಿ ಏನು ಹಣ ಸಂಗ್ರಹ ಆಗುತ್ತೆ ಅದನ್ನ ನಾವೇನು ರೈತರಿಗೆ ಪ್ರೋತ್ಸಾಹಧನ ಅಂತಲೇ ರಾಜ್ಯ ಸರ್ಕಾರದಿಂದ ಕೊಡ್ತೀವಿ, ಅದನ್ನ 2 ರೂಪಾಯಿ ಜಾಸ್ತಿ ಮಾಡ್ತೀವಿ ಅನೌನ್ಸ್ ಮಾಡಿ. I appreciate. ರೈತರಿಗೆ ಹೋಗುತ್ತೆ ಅಂದ್ರೆ, ನಮ್ಮ ಅನ್ನದಾತರಿಗೆ ನೀವು ಕೊಡ್ತೀರಾ ಅಂದ್ರೆ I appreciate ಮಾಡಿ.
ಆದರೆ ಸುಮ್ಮನೆ ನೀವು ಜನರಿಗೆ ಹೇಳಲ್ಲ, ಕೇಳಲ್ಲ, ಜನರೇನು ಮಾಡಲ್ಲ ಅನ್ನೋ ಕಾರಣಕ್ಕಾಗಿ ದರ ಏರಿಕೆಯನ್ನು ಮಾಡಬೇಕು ಅನ್ನೋ ಒಂದೇ ಗುರಿಗೆ, ಹಾಗೆ ನೀವು ಅವೈಜ್ಞಾನಿಕವಾಗಿ ನೀವು ಮಾಡಿಕೊಂಡಿರುವಂಥ ಕೆಲವು ಅಪಸವ್ಯಗಳಿಗಾಗಿ ಅದನ್ನು ಹೇಗೋ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ನೀವು ರಾಜಕೀಯಕ್ಕಾಗಿ ಮಾಡಿಕೊಂಡಿರುವಂತಹ ಕೆಲವು ಯೋಜನೆಗಳೇನಿದೆಯಲ್ಲ ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ಹೊರೆಯನ್ನು ಹೊರಿಸ್ತೀರಿ ಅಂದರೆ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಕಳೆದ ಒಂದು ವರ್ಷದ ಹಿಂದೆ 3 ರೂಪಾಯಿ ಜಾಸ್ತಿ ಮಾಡಿದ್ರಿ ಲೀಟ್ರಿಗೆ, ಜನ ಸುಮ್ಮನಿದ್ರು. ಈಗ ಮತ್ತೆ 2 ರೂಪಾಯಿ ಜಾಸ್ತಿ ಮಾಡ್ತೀರಿ. ಪೆಟ್ರೋಲ್ ರೇಟ್ ಜಾಸ್ತಿ, ಡೀಸೆಲ್ ರೇಟ್ ಜಾಸ್ತಿ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಗಿದೆ. ಅಂದರೆ ಪ್ರತಿಯೊಂದು ರೇಟ್ ಜಾಸ್ತಿ ಮಾಡ್ತಾ ಹೋದ್ರೆ ಬಡವರ ಬಗ್ಗೆ ಯೋಚನೆ ಮಾಡಿ. ನೀವು ಮಾತಿದ್ರೆ ಬಡವರ ಬಗ್ಗೆ ಮಾತನಾಡ್ತೀರಲ್ವಾ, ಬಡವರ ಪರವಾದ ಸರ್ಕಾರ ಅಂತೀರಲ್ವಾ, ನಿಜವಾಗಿಯೂ ಬಡವರ ಪರವಾಗಿದ್ದೀರಾ? ನಾ ಹೇಳ್ದೆ, ಬಸ್ ಪ್ರಯಾಣದ ಟಿಕೆಟ್ ದರ ಕೂಡ ಏರಿಕೆ ಆಗುವಂಥದ್ದಿದೆ. ನಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಇದನ್ನ. ಈಗಾಗಲೇ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಿಂದ ಫೈಲ್ ಹೋಗಿದೆ. ನಾನು ಖಚಿತ ಮಾಹಿತಿಯ ಆಧಾರದ ಮೇಲೆ ಇದನ್ನು ಹೇಳ್ತಾ ಇದ್ದೀನಿ. 25% ರೇಟ್ನ ಜಾಸ್ತಿ ಮಾಡಬೇಕು ಅಂತ ಅವರು ಪ್ರಪೋಸಲ್ ಕೊಟ್ಟಿದ್ದಾರೆ. ಈಗಾಗಲೇ ಪ್ರಸ್ತಾವನೆ ಹೋಗಿದೆ. ಸದ್ಯಕ್ಕೆ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಒಟ್ಟಿಗೆ ಈಗ ಬೆನ್ನಿನ ಬೆನ್ನಿಗೆ ಈಗಾಗಲೇ ಇಷ್ಟೊಂದೆಲ್ಲ ರೇಟ್ ಜಾಸ್ತಿ ಮಾಡಿದಾರಲ್ಲ, ಎಲೆಕ್ಷನ್ ಇದೆ ಈಗ ಕಣ್ಣೆದುರುಗಡೆ, ಬೈ ಎಲೆಕ್ಷನ್ಸ್ ಇದೆ 3, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಇದೆ, BBMP ಎಲೆಕ್ಷನ್ಗೆ ಕೋರ್ಟ್ ಆರ್ಡರ್ ಮಾಡ್ಬೋದು. ಅದಕ್ಕೋಸ್ಕರ ಕಾಯ್ತಾ ಇದ್ದೀರಿ ನೀವು. ಯಾಕಂದ್ರೆ ಒಂದ್ ಕಡೆ ಮಹಿಳೆಯರಿಗೆಲ್ಲ ಬಸ್ಸಲ್ಲಿ ಓಡಾಡಕ್ಕೆ ಫ್ರೀ ಅಂತ ಮಾಡ್ಬಿಟ್ಟು ಈ ಕಡೆ 25% ಜಾಸ್ತಿ ಮಾಡ್ಬಿಟ್ರೆ ಬೂಮ್ ರ್ಯಾಂಕ್ ಆಗುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ಸಿದ್ದರಾಮಯ್ಯನವರಿಗೆ ರಾಜಕೀಯದ ಪರಿಜ್ಞಾನ ತುಂಬಾ ಚೆನ್ನಾಗಿದೆ. ಅದೇ ಕಾರಣಕ್ಕಾಗಿ ಅವರು ಯಾವ ಸಮಯಕ್ಕೆ ಯಾವ ತೀರ್ಮಾನ ತೆಗೆದುಕೊಳ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡೇ ತೆಗೆದುಕೊಳ್ತಾರೆ. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ಬಹುಶಃ ಈ ರಾಜಕೀಯದ ಲೆಕ್ಕಾಚಾರ ಜನರೇನಾದ್ರೂ ಇದನ್ನ ಸಹಿಸದೆ ಹೋದ್ರೆ ನಿಮಗೆ ಬೂಮ್ರ್ಯಾಂಗ್ ಆಗುತ್ತೆ. ಖಂಡಿತವಾಗಿಯೂ ಜನ ಉತ್ತರ ಕೊಡ್ತಾರೆ. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಒಂದು ಹಂತದ ಉತ್ತರ ಸಿಕ್ಕಿದೆ. ಮುಂದೆ ಸಾಲು ಸಾಲು ಚುನಾವಣೆಗಳಿದೆ, ಅದರಲ್ಲೂ ಕೂಡ ನಿಮಗೆ ತಕ್ಕ ಪ್ರತ್ಯುತ್ತರ ಜನರು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವ ಬಡವರ ಹೆಸರನ್ನು ಹೇಳ್ಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ದೀರೋ ಆ ಬಡವರಿಗೆ ಹೊರೆಯನ್ನು ಹೊರಸಬೇಡಿ. ನಾ ಯಾವುದೋ ಒಂದಾಗಿದ್ದಿದ್ರೆ ನೋಡಿ, ಇಲ್ಲಿಯವರೆಗೂ ನಾನು ದರ ಏರಿಕೆಯ ಬಗ್ಗೆ ಸ್ಟೋರಿ ಮಾಡಿರಲಿಲ್ಲ. ಆದ್ರೆ ಇದಿದೆಯಲ್ಲ ತೀರಾ ಓವರ್ ಆಯ್ತು. ಬೆನ್ನಿಂದ ಬೆನ್ನಿಗೆ ಯಾವ್ಯಾವುದೋ ವಾಮ ಮಾರ್ಗಗಳನ್ನ ಸೃಷ್ಟಿ ಮಾಡ್ಕೊಂಡು ಹಾಲನ್ನ 50 ml ಜಾಸ್ತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅದರಲ್ಲಿ 2 ರೂಪಾಯಿ, ಅರ್ಧ ಲೀಟ್ರಿಗೂ 2 ರೂಪಾಯಿ ಜಾಸ್ತಿ, 1 ಲೀಟ್ರಿಗೂ 2 ರೂಪಾಯಿ ಜಾಸ್ತಿ, ಒಟ್ಟಿನಲ್ಲಿ ರೇಟ್ ಜಾಸ್ತಿ ಮಾಡಬೇಕಿತ್ತು. ಅದಕ್ಕೊಂದು ದಾರಿ ಹುಡುಕ್ತಾ ಇದ್ರಿ, ಒಳ್ಳೆ ಪ್ಲಾನ್ ಮಾಡಿದ್ರಿ ಮಾತ್ರ. ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡಿದಾಗೆಲ್ಲ ನೀವು ಏನೆಲ್ಲ ಹೋರಾಟ ಮಾಡಿದ್ರಿ. ಇದೇ ಸಿದ್ದರಾಮಯ್ಯವರು, DK Shivakumar ಚಟ್ಟ ಹೊತ್ಕೊಂಡು ಹೋಗಿದ್ರು. ನಾನೇ ಶೂಟ್ ಮಾಡಿದ್ದೆ, ನಾನೇ ರಿಪೋರ್ಟ್ ಮಾಡಿದ್ದೆ. ಆ ಚಟ್ಟದ ಮೇಲೆ ವಾಹನಗಳನ್ನಿಟ್ಟಿದ್ರು. ಅಂದ್ರೆ ಮುಗೀತು ಈ ವಾಹನಗಳ ಕತೆ ಅಂತ ಹೇಳಿ.
ಅಂತ ಪ್ರೊಟೆಸ್ಟ್ ಮಾಡಿದ್ರು. ಸೈಕಲ್ ಮೇಲೆ ಹೋಗಿದ್ರು, ಎತ್ತಿನ ಗಾಡಿ ಮೇಲೆ ಹೋಗಿದ್ರು, ಕುದುರೆ ಗಾಡಿ ಮೇಲೆ ಹೋಗಿದ್ರು. ಇಷ್ಟೆಲ್ಲ ಹೋದವರು ಯಾವ ಕಾರಣಕ್ಕೂ ಪೆಟ್ರೋಲ್ ಡೀಸೆಲ್ ರೇಟ್ ಮಾತ್ರ ಜಾಸ್ತಿ ಮಾಡಬಾರ್ದು, ಅದನ್ನು ಜಾಸ್ತಿ ಮಾಡಿದ್ರೆ ಎಲ್ಲ ಬೆಲೆ ಏರಿಕೆ ಆಗುತ್ತೆ. ಯಾವ್ಯಾವ್ದು ಟ್ರಾನ್ಸ್ಪೋರ್ಟ್ ಆಗಿ ಬರುತ್ತೋ ಆ ಎಲ್ಲ ವಸ್ತುಗಳು, ದಿನಬಳಕೆಯ ವಸ್ತುಗಳು, ತರಕಾರಿಗಳು, ಪ್ರತಿಯೊಂದು ಸರಂಜಾಮು ಕೂಡ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಿ ಇದೇ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಹೇಳಿದ್ರಲ್ಲ, ಮರ್ತು ಬಿಟ್ರ ಆ ಮಾತನ್ನ? ಅದೇ ಕಾರಣಕ್ಕಾಗಿ ಪ್ರಶ್ನೆ ಮಾಡ್ತಾ ಇದ್ದೇವೆ. ನಿಮಗೆ ನಿಜವಾಗಿಯೂ ಬಡವರ ಮೇಲೆ ಕಾಳಜಿ ಇದ್ರೆ ಈಗಂತೂ ಮಾಡಿಬಿಟ್ಟಿದ್ದೀರಿ, ಅದನ್ನು ವಾಪಸ್ ತಗೊಳ್ಳಿ, ರೋಲ್ ಬ್ಯಾಕ್ ಮಾಡಿ ಅಂದ್ರೆ ಮಾಡ್ತೀರಾ ನೀವು? ಅದಕ್ಕೊಂದು ನೀವು ಒಂದು ವಾಮ ಮಾರ್ಗ ಹುಡ್ಕೊಂಡ್ಬಿಟ್ಟಿದ್ದೀರಲ್ಲ, 50 ml ಜಾಸ್ತಿ ಕೊಡ್ತಾ ಇದ್ದೀವಿ ಅಂತ ಹೇಳಿ. ನೀವು ರೇಟ್ ಜಾಸ್ತಿ ಮಾಡಿದ್ದೆ ತಡ, ಈಗಾಗಲೇ ಹೋಟ್ಲವರೆಲ್ಲ ಮೀಟಿಂಗ್ ಮಾಡಿದ್ದಾರೆ ಆಲ್ರೆಡಿ, ನಾವು ರೇಟ್ ಜಾಸ್ತಿ ಮಾಡ್ತೀವಿ ಅಂತ ನಿಂತಿದ್ದಾರೆ. 100% ಮಾಡ್ತಾರೆ. ಆಟೋದು ಏನು ಮಿನಿಮಮ್ ಇದೆ ಅದು ಜಾಸ್ತಿ ಆಗುತ್ತೆ ಅಂತ ಈಗಾಗಲೇ ಆಟೋದವರೆಲ್ಲ ಮಾತನಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ ಯಾವ ರೀತಿ ಪರಿಣಾಮ ಆಗುತ್ತೆ, ಹೇಗೆ ಬಡವರು, ಬಡ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ, ಮಧ್ಯಮ ವರ್ಗ ಹೇಗೆ ಸಫರ್ ಆಗ್ತಾರೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮುಂದೆಯೂ ಕೂಡ ನಿಮ್ದು ಇನ್ನೂ ಲಿಸ್ಟ್ ಇದೆ ಯಾವ್ಯಾವ್ದನ್ನ ದರ ಏರಿಕೆ ಮಾಡಬೇಕು ಅಂತ ಹೇಳಿ. ಈಗಾಗಲೇ ನೀವು ಬಂದ ಕೂಡಲೇ ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ವಿದ್ಯುತ್ ದರ ಏರಿಕೆಯೂ ಆಯಿತು. ನೀವು ಅದನ್ನ ಹಿಂದಿನ ಸರ್ಕಾರದ ಮೇಲೆ ಹೊರತಿದ್ರಿ. ಯಾವ ಸರ್ಕಾರ ಮಾಡಿದ್ರೆ ಏನ್ ಸ್ವಾಮಿ, ಒಟ್ಟಿನಲ್ಲಿ ಜನರು ತಾನೇ ಸಫರ್ ಆಗ್ತಿರೋದು. ಈಗ ಬಿಜೆಪಿ ಅವ್ರು ಮಾಡಿದ್ರು, JDS ಅವ್ರು ಮಾಡಿದ್ರು, ಕಾಂಗ್ರೆಸ್ ಅವ್ರು ಮಾಡಿದ್ರು, ನಮಗೆ ಅದು ಬೇಕಾಗಿಲ್ಲ. ಆದರೆ ಬಡವರಿಗೆ ಈ ಭರೆಯೂ ಕೂಡ ಬೇಕಾಗಿಲ್ಲ. ಈ ದರ ಏರಿಕೆಯ ಭರೆ ಇದೆಯಲ್ಲ, ಇದನ್ನ ಇನ್ನಾದ್ರೂ ನಿಲ್ಲಿಸಿ. ನಿಜಕ್ಕೂ ನಿಮಗೆ ಬಡವರ ಬಗ್ಗೆ ಕಾಳಜಿ ಇದ್ರೆ ಈಗಾಗಲೇ ದರ ಏರಿಕೆ ಮಾಡಿರೋದನ್ನ ಸಾಧ್ಯವಾದ್ರೆ ವಾಪಸ್ ತಗೊಳ್ಳಿ. ಇಲ್ಲ ಅಟ್ಲೀಸ್ಟ್ ಈಗ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ ಫೈಲ್ನ, ಅದಕ್ಕಾದ್ರೂ ಒಂದು ಫುಲ್ ಸ್ಟಾಪ್ ಇಡಿ, ಪೂರ್ಣ ವಿರಾಮ ಇಡಿ. ಯಾಕಂದ್ರೆ ಇನ್ನು ಜನ ಸಹಿಸ್ಲಿಕ್ಕೆ ಆಗೋದಿಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಳುತ್ತೆ ಅಂತ ಭಾವಿಸ್ತೇನೆ. ನಿಮ್ಮ ಅಭಿಪ್ರಾಯ ಏನು? ಈ ದರ ಏರಿಕೆಗೆ ನಿಮ್ಮ ಒಪ್ಪಿಗೆ ಇದೆಯಾ? ನಾನು ಈ ಹಿಂದೆ ಬಿಜೆಪಿ ಸರ್ಕಾರ ದರ ಏರಿಕೆ ಮಾಡಿದಾಗ್ಲೂ ಕೂಡ ಸರಣಿ ವರದಿಗಳನ್ನ ಮಾಡಿದ್ದೀನಿ, ನೀವು ತೆಗೆದು ನೋಡಿ, ಸರಣಿ ವರದಿಗಳನ್ನ ಮಾಡಿದ್ದೀನಿ. ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಸರಣಿ ವರದಿ ಮಾಡಿದ್ದೇನೆ, ಈಗಲೂ ಮಾಡ್ತಿದ್ದೇನೆ. ಯಾಕಂದ್ರೆ ನಮ್ಮ ಕಾಳಜಿ ಬಡವರ ಪರ, ಜನರ ಪರ. ನಿಮ್ಮ ಕಾಳಜಿಯು ಅದೇ ಆಗಿದ್ರೆ ಈ ದರ ಏರಿಕೆ ಸರಿಯೇ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.